ಶರಶ್ಚಂದ್ರಗುಪ್ತ ಸ್ವಾಮೀಜಿಯವರ ಕೋಣೆಯ ಹತ್ತಿರ ನಿಂತು, ಪ್ರಣಾಮಗಳು ಸ್ವಾಮೀಜಿ ಎನ್ನುತ್ತಾನೆ. ಸ್ವಾಮೀಜಿಯವರು ಕುಳಿತು ಯಾವುದೋ ಗ್ರಂಥವನ್ನ ಓದುತ್ತಿದ್ದವರು ಶರಶ್ಚಂದ್ರಗುಪ್ತನನ್ನ ಕಂಡು, ಓ ಬಂದೆಯಾ, ನಿನ್ನ ಕೆಲಸಗಳೆಲ್ಲ ಮುಗಿದವೇ, ಬಾ ಕುಳಿತುಕೋ ಎಂದು ಹೇಳುತ್ತಾರೆ. ಶರಶ್ಚಂದ್ರಗುಪ್ತ ತೀವ್ರ ವ್ಯಾಕುಲತೆಯಿಂದ ಸ್ವಾಮೀಜಿಯವರ ಕಡೆ ನೋಡಿ, ಸ್ವಾಮೀಜಿ, ನೀವು ಇನ್ನೂ ಕೆಲವು ದಿನಗಳ ಕಾಲ ಇಲ್ಲೇ ಇದ್ದು ನನ್ನ ಆತಿಥ್ಯವನ್ನು ಸ್ವೀಕರಿಸುವಿರಾ ಎಂದು ಕೇಳಿಕೊಳ್ಳುತ್ತಾನೆ. ಸ್ವಾಮೀಜಿಯವರು ಅವನ ವ್ಯಾಕುಲತೆಯನ್ನು ಗಮನಿಸಿ ಇಲ್ಲ ಎನ್ನಲಾಗದೆ, ಸರಿ ಮಗು, ಖಂಡಿತ ನಾನು ಇನ್ನು ಕೆಲವು ದಿನ ಇಲ್ಲಿಯೇ ಉಳಿದುಕೊಳ್ಳುತ್ತೇನೆ ಎಂದು ಒಪ್ಪಿಕೊಳ್ಳುತ್ತಾರೆ. ಈ ರೀತಿ ಅವನ ಪ್ರೀತಿ ವಿಶ್ವಾಸಗಳಿಗೆ ಮನಸೋತ ಸ್ವಾಮೀಜಿಯವರು ಅನೇಕ ದಿನಗಳ ಕಾಲ ಅತ್ರಾಸಿನಲ್ಲಿಯೇ ಉಳಿದುಕೊಳ್ಳುತ್ತಾರೆ. ಈ ದಿನಗಳಲ್ಲಿ ಶರಶ್ಚಂದ್ರಗುಪ್ತ ತನ್ನ ಮನಸ್ಸಿನಲ್ಲಿದ್ದ ಅನೇಕ ಆಧ್ಯಾತ್ಮಿಕ ಗೊಂದಲಗಳಿಗೆ ಸ್ವಾಮೀಜಿಯವರಿಂದ ಸೂಕ್ತ ಉತ್ತರಗಳನ್ನು ಪಡೆದುಕೊಳ್ಳುತ್ತಾ ಕಾಲ ಕಳೆಯುತ್ತಿರುತ್ತಾನೆ. ಹೀಗಿರುವಾಗ ಒಮ್ಮೆ ಶರಶ್ಚಂದ್ರಗುಪ್ತ, ಸ್ವಾಮೀಜಿ, ನಾವು ಜ್ಞಾನವನ್ನು ಪಡೆದುಕೊಳ್ಳಬೇಕೆಂದರೆ ಏನು ಮಾಡಬೇಕು ಎಂದು ಕೇಳುತ್ತಾನೆ. ಸ್ವಾಮೀಜಿಯವರು ಅವನಲ್ಲಿದ್ದ ಮುಗ್ಧತೆಯನ್ನು ಗಮನಿಸಿ ನಗುತ್ತಾ, ನೋಡಪ್ಪ, ನಿನಗೆ ವಿದ್ಯೆ ಬೇಕು ಎನ್ನುವುದಾದರೆ ನಿನ್ನ ಸುಂದರ ಮುಖಕ್ಕೆ ಬೂದಿ ಬಳಿದುಕೊಂಡು ಬಾ, ಇಲ್ಲದಿದ್ದರೆ ನಿನ್ನ ದಾರಿ ನೀನು ನೋಡಿಕೋ ಎಂದು ಹೇಳುತ್ತಾರೆ. ಶರಶ್ಚಂದ್ರಗುಪ್ತ ಮನಸ್ಸಿನಲ್ಲಿಯೇ ಸ್ವಾಮೀಜಿಯವರ ಮಾತಿನ ತಾತ್ಪರ್ಯವೇನೆನ್ನುವುದು ನನಗೊಂದು ತಿಳಿಯುತ್ತಿಲ್ಲವಲ್ಲ ಎಂದು ಅಂದುಕೊಳ್ಳುತ್ತಾನೆ. ಸ್ವಲ್ಪ ಸಮಯ ಸುಮ್ಮನೆ ನಿಂತು ಯೋಚಿಸಿದ. ಏನೋ ತೋಚದೆ ತಕ್ಷಣ ಅಲ್ಲಿಂದ ನೇರ ಅಡಿಗೆ ಕೋಣೆಗೆ ನಡೆದ. ಅಲ್ಲಿ ಒಲೆಯಲ್ಲಿ ಬಿದ್ದಿರುವ ಬೂದಿಯನ್ನು ಬಳಿದುಕೊಂಡು ಹಿಂತಿರುಗಿ ಬಂದು ಸ್ವಾಮೀಜಿಯವರ ಮುಂದೆ ನಿಂತ. ಸ್ವಾಮೀಜಿಯವರು ಅವನು ತಮ್ಮ ಮಾತನ್ನ ಯಥಾವತ್ತಾಗಿ ಸ್ವೀಕರಿಸಿದ್ದನ್ನು ಕಂಡು ಗಟ್ಟಿಯಾಗಿ ನಗುತ್ತಾ, ಅಲ್ಲಪ್ಪ, ನಾನು ನಿನಗೆ ಹೇಳಿದ್ದು ಜ್ಞಾನ ಬೇಕು ಎನ್ನುವುದಾದರೆ ಈ ಭೋಗಮಯ ಲೌಕಿಕ ಜೀವನವನ್ನ ತೊರೆದು ತ್ಯಾಗಮಯವಾದ ಆಧ್ಯಾತ್ಮಿಕ ಜೀವನದಲ್ಲಿ ಮುನ್ನಡೆ ಎಂದು ತಮ್ಮ ಮಾತಿನ ಅರ್ಥವನ್ನ ಸ್ವಾಮೀಜಿಯವರು ಶರಶ್ಚಂದ್ರ ಗುಪ್ತನಿಗೆ ವಿವರಿಸುತ್ತಾರೆ. ಶರಶ್ಚಂದ್ರ ಗುಪ್ತ ತನ್ನ ಹಣೆಯನ್ನ ಕೆರೆದುಕೊಳ್ಳುತ್ತಾನೆ. ಆಗ ಸ್ವಾಮೀಜಿ, ನನಗೆ ನಿಮ್ಮ ಮಾತಿನ ಅರ್ಥ ತಿಳಿಯಲಿಲ್ಲ, ಅದಕ್ಕೆ ಹೀಗೆ ಮಾಡಿದೆ ಎಂದು ಹೇಳುತ್ತಾನೆ. ಸ್ವಾಮೀಜಿಯವರು ತಮ್ಮ ನಗುವನ್ನು ನಿಧಾನವಾಗಿ ಕಡಿಮೆ ಮಾಡಿಕೊಳ್ಳುತ್ತಾ, ಹೋಗಲಿ ಬಿಡು, ಹೋಗು, ನಿನ್ನ ಮುಖವನ್ನು ಸರಿಯಾಗಿ ತೊಳೆದುಕೊಂಡು ಬಾ ಎಂದು ಹೇಳುತ್ತಾರೆ.
ಹಾಸ್ಯ ವಿನೋದಗಳಿಂದ ಕಾಲ ಕಳೆಯುತ್ತಿರುತ್ತಾರೆ. ಆದರೆ ಇನ್ನೂ ಕೆಲವು ಸಲ ಒಬ್ಬರೇ ಕುಳಿತು ಯಾವುದೋ ಒಂದು ವಿಷಯದ ಬಗ್ಗೆ ಗಾಢವಾಗಿ ಚಿಂತಿಸುತ್ತಿರುತ್ತಾರೆ. ಸ್ವಾಮೀಜಿಯವರು ಈ ರೀತಿ ಚಿಂತಿಸುವುದನ್ನು ಗಮನಿಸಿ ಒಮ್ಮೆ ಶರಶ್ಚಂದ್ರ ಗುಪ್ತ, ಸ್ವಾಮೀಜಿ, ನೀವೇಕೆ ತುಂಬ ಬೇಸರದಿಂದಿರುವಂತಿದೆ? ಏಕೆ ಸ್ವಾಮೀಜಿ, ಏನಾಯಿತು? ನೀವು ಈ ರೀತಿ ಬೇಸರ ಪಟ್ಟುಕೊಳ್ಳಲು ಕಾರಣವಾದರೂ ಏನು ಸ್ವಾಮೀಜಿ ಎಂದು ಕೇಳುತ್ತಾನೆ. ಸ್ವಾಮೀಜಿಯವರು ಒಮ್ಮೆ ನಿಧಾನಗತಿಯಲ್ಲಿ ದೀರ್ಘವಾಗಿ ಉಸಿರನ್ನು ಒಳಕ್ಕೆ ತೆಗೆದುಕೊಂಡು, ಮಗು, ನನ್ನ ಈ ಬೇಸರಕ್ಕೆ ಕಾರಣವೇನೆಂದು ತಿಳಿಯಬೇಕೆ ನೀನು? ಹಾಗಾದರೆ ಕೇಳು. ನನ್ನ ಗುರುದೇವರಾದ ಶ್ರೀರಾಮಕೃಷ್ಣರು ನನ್ನ ಹೆಗಲ ಮೇಲೆ ಒಂದು ಮಹಾಕಾರ್ಯವನ್ನ ಸಾಧಿಸಬೇಕಾದ ಹೊಣೆಯನ್ನ ಹೊರಿಸಿದ್ದಾರೆ. ಆ ಮಹಾಕಾರ್ಯವನ್ನ ಸಾಧಿಸಲೇಬೇಕೆನ್ನುವುದು ನನ್ನ ಗುರುವಿನ ಕಟ್ಟಾಜ್ಞೆ. ಆದರೆ ಕೆಲವು ಸಲ ನನ್ನ ಈ ಅಸಮರ್ಥತೆಯನ್ನೇ ಕಾಣುತ್ತಾ ನನಗೆ ತುಂಬ ಬೇಸರವಾಗುತ್ತದೆ ಎಂದು ಸ್ವಾಮೀಜಿಯವರು ಶರಶ್ಚಂದ್ರ ಗುಪ್ತನಿಗೆ ಹೇಳುತ್ತಾರೆ. ಶರಶ್ಚಂದ್ರ ಗುಪ್ತ ಆಶ್ಚರ್ಯದಿಂದ, ನಿಮ್ಮನ್ನ ಈ ಪರಿಯಾಗಿ ನಿರಾಶೆಗೊಳಿಸಿರುವ ಆ ಕಾರ್ಯವಾದರೂ ಯಾವುದು ಸ್ವಾಮೀಜಿ ಎಂದು ಕೇಳುತ್ತಾನೆ. ಸ್ವಾಮೀಜಿಯವರು ಗಂಭೀರವಾಗಿ, ಅದು ನಮ್ಮ ಮಾತೃಭೂಮಿಯನ್ನ ಮೇಲೆತ್ತುವ ಬೃಹತ್ ಕಾರ್ಯ ಮಗು. ಧರ್ಮ ಆಧ್ಯಾತ್ಮಿಕತೆಗಳು ತೀರಾ ಅಧೋಗತಿಗಿಳಿದಿವೆ. ನಮ್ಮ ಈ ಭರತ ವರ್ಷದ ಉದ್ದಗಲಕ್ಕೂ ಹಸಿವಿನ ಮಹಾಮಾರಿ ತಾಂಡವವಾಡುತ್ತಿದೆ. ನನ್ನ ಈ ದೇಶ ಬಾಂಧವರನ್ನ ಇಂತಹ ದಯನೀಯ ಸ್ಥಿತಿಯಿಂದ ಮೇಲೆತ್ತುವುದು ಹೇಗೆ ಎನ್ನುವುದೇ ನನಗೆ ತೋರುತ್ತಿಲ್ಲ ಮಗು ಎಂದು ಸ್ವಾಮೀಜಿಯವರು ಹೇಳುತ್ತಾರೆ. ಶರಶ್ಚಂದ್ರ ಗುಪ್ತ ಸ್ವಾಮೀಜಿಯವರ ಈ ಮಾತುಗಳನ್ನ ಮೈಮರೆತು ಕೇಳುತ್ತಿದ್ದವನು ಒಮ್ಮೆಗೆ ಎಚ್ಚೆತ್ತುಕೊಂಡವನಾಗಿ ಅಷ್ಟೇ ರಭಸದಿಂದ ಅಷ್ಟೇ ಉತ್ಸಾಹದಿಂದ, ಸ್ವಾಮೀಜಿ, ನಿಮ್ಮ ಈ ಕಾರ್ಯವನ್ನು ಸಾಧಿಸುವುದಕ್ಕಾಗಿ ನಾನು ಏನನ್ನಾದರೂ ತ್ಯಾಗ ಮಾಡಲು ಸಿದ್ಧನಿದ್ದೇನೆ. ನನ್ನಿಂದ ಏನಾಗಬೇಕು ಹೇಳಿ ಸ್ವಾಮೀಜಿ ಎಂದು ಕೇಳುತ್ತಾನೆ. ಸ್ವಾಮೀಜಿಯವರು ಗಂಭೀರ ಧ್ವನಿಯಲ್ಲಿ ಅವನ ಕಣ್ಣುಗಳಲ್ಲಿ ತಮ್ಮ ದೃಷ್ಟಿಯನ್ನು ನೆಟ್ಟು, ಈ ಮಹಾ ಕಾರ್ಯವನ್ನು ಸಾಧಿಸುವುದಕ್ಕಾಗಿ ನೀನು ನಿನ್ನ ಕೈಯಲ್ಲಿ ದಂಡ ಕಮಂಡಲುಗಳನ್ನ ಹಿಡಿದು ಈ ಜನರ ಉದ್ಧಾರಕ್ಕಾಗಿ ದುಡಿಯಬೇಕು. ಏನೋ ಆಗುತ್ತದೆಯೇ ನಿನ್ನಿಂದ? ಊರಿಂದೂರಿಗೆ ಹೋಗಿ ಭಿಕ್ಷೆ ಬೇಡಬೇಕು, ಆಗುತ್ತದೆಯೇ ನಿನ್ನಿಂದ ಎಂದು ಕೇಳುತ್ತಾರೆ. ಶರಶ್ಚಂದ್ರಗುಪ್ತ ಒಂದು ಕ್ಷಣವೂ ಯೋಚಿಸದೆ, ಓ ಖಂಡಿತ ಸ್ವಾಮೀಜಿ, ನಿಮ್ಮ ಈ ಕಾರ್ಯ ಸಾಧನೆಗಾಗಿ ನಾನು ನನ್ನ ಸರ್ವಸ್ವವನ್ನು ತ್ಯಾಗ ಮಾಡಲು ಸಿದ್ಧನಿದ್ದೇನೆ ಎಂದು ಹೇಳುತ್ತಾನೆ. ಸ್ವಾಮೀಜಿಯವರು ಅವನ ಈ ತ್ಯಾಗ ಬುದ್ಧಿಯನ್ನು ಕಂಡು ಮನಸ್ಸಿನಲ್ಲಿಯೇ ಆನಂದ ಪಟ್ಟುಕೊಳ್ಳುತ್ತಾರೆ. ದೃಶ್ಯ 6. ಹೀಗೆ.